ನಾಲ್ಕು ನಾಲ್ಕೂವರೆ ಅವರ್ ಆಗಿದೆ. ನಾಲ್ಕೂವರೆ ಅವರ್ಗೆ ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ ಪೋ ರ್ಯಾಪಿಡೋದಲ್ಲಿ ಒಂದು ನೂರ ಅರವತ್ತಾರು ಪ್ಲಸ್ ಪೋರ್ಟರಲ್ಲಿ ಒಂದು ಎತ್ಕೊಳ್ಳೋಣ. ಕೆ ಐಟಮ್ ಐಟಮ್ ಕೆ
दो डब्बा है।
ತೆದವು ಐಟಮ್ ಏನು ಪೋರ್ಟರ್ ಮಾಡುವಾಗ ಅಕಸ್ಮಾತ್ ಬಿದ್ದು ಏನಾದರೂ ನಿಮಗೆ ಆಕ್ಸಿಡೆಂಟ್ ಆದರೆ ನಿಮಗೆ ಯಾವುದೇ ರೀತಿ ಇನ್ಸೂರೆನ್ಸ್ ಸಿಗಲ್ಲ. ನಿಮಗೆ ಏನೇ ಆದರೂ ನಿಮಗೆ ನೀವೇ ಜವಾಬ್ದಾರಿ, ಮತ್ತು ನಿಮ್ಮ ತೊಗೊಂಡೋಗಿರೋ ಐಟಮ್ಗೂ ನೀವೇ ಜವಾಬ್ದಾರಾಗಿರ್ತೀರ. ಹೋಯ್ತು ಅಲ್ಲಿ ಅಂತೆ, ಯಾವುದೋ ಗೊತ್ತಿಲ್ಲ. ಈ ರೋಡಲ್ಲಿ ಏನಾದರೂ ಡೈಲಿ ಡ್ಯೂಟಿ ಮಾಡಿದ್ರೆ ಇಪ್ಪತ್ತೈದು kilometre one and half hour ತೋರಿಸ್ತಾನೆ. ಈ ಕಡೆಯಿಂದ ಹೋದರೆ ಮೂವತ್ತೊಂದು ಕಿಲೋಮೀಟ್ರು ಎರಡು hour one hour thirty same one and half hour one and half hour ತೋರಿಸ್ತಾನೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈ ಒಂದು ನೀವು ಆಲ್ರೆಡಿ ಟೈಟ್ಲ್ ಆ್ಯಂಡ್ ತಮ್ಮನೇಲಿ ನೋಡಿರ್ತೀರ, ಪೋರ್ಟರ್ ಮಾಡೋಣ ಅಂತ ಇವತ್ತು. ಪೋರ್ಟ್ರಲ್ಲಿ ಇವತ್ತು ನೋಡೋಣ ಎಷ್ಟಾಗುತ್ತೆ ಅಂತ. ಅಂದರೆ ಈಗ ಟೈಮ್ ಬಂದ್ಬಿಟ್ಟು ಸಂಜೆ ನಾಲ್ಕು ಗಂಟೆ, ಇವಾಗಿಂದ ರಾತ್ರಿ ಒಂದು ಹತ್ತು ಗಂಟೆವರೆಗೂ ಮಾಡೋಣ, ಅಟ್ಲೀಸ್ಟ್ ಒಂದು ಒಂಬತ್ತು ಹತ್ತು ಗಂಟೆವರೆಗೂ ಮಾಡೋಣ ಅಂತ. ಪಾರ್ಟ್ ಟೈಮ್ ಅಂದ್ಕೊಳ್ಳಿ. So porter part time earnings ನೋಡೋಣ ಬನ್ನಿ ಎಷ್ಟಾಗುತ್ತೆ ಇಂದು ಓಲಾ ಗಾಡಿಯಲ್ಲಿ. ಬೆಳಗ್ಗೆ ಬಂದರೆ ಬಿಸಿಲು ಗುರು, ಸಿಕ್ಕಾಪಟ್ಟೆ ಭಯಂಕರ ಬಿಸಿಲಿದೆ, ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಸಂಜೆ ಒಂದು ಸ್ವಲ್ಪ ಮಾಡ್ಕೊಂಡು ಹೋಗೋಣ ಅಂತ. ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಮನೇಲಿ ಕುತ್ಕೊಂಡಿರೋಕ್ಕೂ ಆಗಲ್ಲ. ಸೊ ಇವತ್ತು ಪೋರ್ಟರ್ ಮಾಡೋಣ ಅಂತ. ಸೊ ಈಗ ನಾಲ್ಕು ಗಂಟೆ ಹತ್ತು ನಿಮಿಷ ಆಗಿದೆ. ಪೋರ್ಟರ್ನ ಆನ್ ಮಾಡ್ಕೊತೀನಿ ಹಂಗೆ. ನೋಡಿ, ಪೋರ್ಟರ್ ಆನ್ ಆಯಿತು. ಎಷ್ಟಾಗುತ್ತೆ, ಯಾವ್ದಾದ್ರು ಒಂದು ಲಾಂಗ್ ಆರ್ಡ್ರ್ ಬಿದ್ದರೆ ತುಂಬ ಒಳ್ಳೆಯದು. ಪೋರ್ಟ್ರಲ್ಲಿ ಲಾಂಗ್ ಆರ್ಡ್ರ್ ಬಿದ್ರೇ. ಸೊ ನೋಡೋಣ ಯಾವುದಾದ್ರು ಬೀಳ್ತದ ಅಂತ. ಸೊ ಬನ್ನಿ, ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಈಗ ಒಂದು ಆರ್ಡ್ರ್ ಬೀಳ್ತಾ ಇದೆ. ಪಿಕಪ್ ಬಂದುಬಿಟ್ಟು ಸದಾಶಿವನಗರ, ಡ್ರಾಪ್ ಬಂದುಬಿಟ್ಟು Domlur first stage. So Domlur ಅಂದರೆ ನಿಯರ್ ಬೈ ಇಂದಿರಾನಗರ ಹತ್ರ ಬರುತ್ತೆ. ಸೊ ಇಪ್ಪತ್ತು ಸೆಕೆಂಡ್ ಅಡ್ವಾಂಟೇಜು ಎತ್ಕೊಳ್ಳೋಣ, ಸಿಕ್ತು. ಸೊ ಎತ್ಕೊಂಡೆ. ಬನ್ನಿ ಪಿಕಪ್ ಹತ್ರಕ್ಕೆ ಹೋಗೋಣ. ಪಿಕಪ್ ಬಂದ್ಬಿಟ್ಟು ಸದಾಶಿವನಗರ, ಡ್ರಾಪ್ ಬಂದು ದೊಮ್ಲೂರು. ನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಕಮಿಷನ್ ಹೋಗಿ ಎಷ್ಟು ಸಿಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. Porter Raghu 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 K item item K
दो डब्बा है।
ತೆದವು.
ಆಯ್ತು, ಎತ್ಕೊಂಡೆ. ಏವಲ್ಲ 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 ಹೇಗಿದೆ ಲೇಖ ಈಗ ಅಣ್ಣ ಸ್ವಲ್ಪ ಎತ್ಕೊಂಬರ್ತೀರಾ? ಇಲ್ಲ ಆಗುತ್ತೆ ಹೋಗ್ರು ಎರಡು ಬಾಕ್ಸು. ಏನಿದೆ ಐಟಮ್ ಅಣ್ಣ?
ಇದು ಅವಕಾಡೊ.
ಹೆಂಗಣ್ಣ ಇದು? ಎರಡು ಬಾಕ್ಸ್ ಕೊಟ್ಟಿದ್ದಾರೆ, ಬೀಳಲ್ಲ ತಾನೆ. ಒಂಬತ್ತು ಕಿಲೋಮೀಟ್ರು ಎಕ್ಸಾಕ್ಟಾಗಿ ಹತ್ತು ಕಿಲೋಮೀಟ್ರ್ ಇದೆ. ಸ್ವಲ್ಪ ಹುಷಾರಾಗಿ ಹೋಗಬೇಕು, because ಇದು ಬಾಕ್ಸ್ ಬಂದ್ಬಿಟ್ಟು ದೊಡ್ಡ ದೊಡ್ಡ ದೊಡ್ಡದಿದ್ದಾವೆ. ಒಂದು ಸ್ವಲ್ಪ ಹಿಂಗೆ ತಿರ್ಸಿದ್ರೂ ಗಾಡಿಯಲ್ಲಿ ಬೀಳೋ ಚಾನ್ಸಸ್ಸು ತುಂಬ ಇದೆ. ಸೊ ಬಿದ್ದರೆ ಅಕಸ್ಮಾತ್ ಪೋರ್ಟರಲ್ಲಿ ಪೋರ್ಟರ್ ಮಾಡುವಾಗ ಅಕಸ್ಮಾತ್ ಬಿದ್ದು ಏನಾದರೂ ನಿಮಗೆ ಆಕ್ಸಿಡೆಂಟ್ ಆದರೆ ನಿಮಗೆ ಯಾವುದೇ ರೀತಿ ಇನ್ಸೂರೆನ್ಸ್ ಸಿಗಲ್ಲ. ನಿಮಗೆ ಏನೇ ಆದರೂ ನಿಮಗೆ ನೀವೇ ಜವಾಬ್ದಾರಿ, ಮತ್ತು ನಿಮ್ಮ ತೊಗೊಂಡೋಗಿರೋ ಐಟಮ್ಗೂ ನೀವೇ ಜವಾಬ್ದಾರಾಗಿರ್ತೀರ. ದಯವಿಟ್ಟು ಯಾವುದಾದ್ರು ಪೋರ್ಟರಲ್ಲಾಗಲಿ ಬೇರೆ ಬೈಕ್ ಟ್ಯಾಕ್ಸಿ ಆಗಲಿ ಮಾಡುವಾಗ ದಯವಿಟ್ಟು ಹುಷಾರಾಗಿ ಮಾಡಿ. ನಿಮಗೆ ನೀವೇ ರೆಸ್ಪಾನ್ಸಿಬಿಲಿಟಿ ಆಗ್ತೀರಾ. ನಿಮಗೇನೇ ಹೆಚ್ಚು ಕಮ್ಮಿ ಆದರೂ ನಿಮ್ಮ ಫ್ಯಾಮ್ಲಿಯವ್ರಿಗೆ ಯಾರೂ ಸಪೋರ್ಟ್ ಇರಲ್ಲ. ಸೊ ಇದು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ, ಓಕೆನಾ? ಸ್ನೇಹಿತರೆ, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಸೊ ಇವರು ಸೆಕೆಂಡ್ ಫ್ಲೋರಿಗೆ ಬಾ ಅಂದರು. ನಾನು ಒಬ್ಬರು ಹೆಲ್ಪ್ ಕರೆದೆ, ಬರ್ತೇನೆ ಅಂದವ್ರೆ. ಬರ್ತಾರೋ ಇಲ್ಲೋ ನೋಡೋಣ. ಪೋರ್ಟರಲ್ಲ?
ಒಂದು ನಿಮಿಷ ಇರಿ, ಅದನ್ನು
ಅಲ್ಲ, ನಾನೊಂದು ತರ್ತೀನಿ.
ನೀವು ತರ್ತೀರಾ?
ಹಾಂ, ಇಲ್ಲ ತಗೊಂಡು ಹೋಗ್ತೀರಾ? ಆಗುತ್ತಾ? ಓಕೆ, thanks ಅಣ್ಣ. ಪೇಮೆಂಟ್ ಆಗಿದೆ. ರೋ ತುಂಬ ಒಳ್ಳೆ ವ್ಯಕ್ತಿ ಅನಿಸುತ್ತೆ ಅವರು. ಆ ಬಾಕ್ಸು ವೈಟು ತುಂಬ ಇತ್ತು. ಸೊ ನೋಡೋಣ ಎಷ್ಟು ಕೊಟ್ಟ ಅಂತ. ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊತಾನೆ. ಆಯಿತು, ತೊಗೊಂಡು ಇನ್ನೊಂದು ಬಂತು. J P Nagar first phase ಇನ್ನೂರ ಇಪ್ಪತ್ತೊಂದು ಹೋಯ್ತು. ನೂರ ಮೂವತ್ತಾರು ರೂಪಾಯಿ ಕೊಟ್ಟವನೆ. ಏಯ್ ಏನು ಗುರು, ಮೂವತ್ತ್ನಾಲ್ಕು ರೂಪಾಯಿ ಕಮಿಷನು. ಅದರಲ್ಲಿ ಇದು ಪೋರ್ಟರಲ್ಲಿ ಇವಾಗ ಟ್ವೆಂಟಿ ಪರ್ಸೆಂಟ್ ತೊಗೊತ ಇಲ್ಲ ಗುರು, ತರ್ಟಿ ಪರ್ಸೆಂಟ್ ತೊಗೊತಾ ಇದ್ದಾನೆ. ಒಳ್ಳೆ ಆರ್ಡ್ರ್ ಬಿದ್ದಿತ್ತು ಜೆ ಪಿ ನಗರಕ್ಕೆ, ಇನ್ನೂರ ಚಿಲ್ಲರೆ. ಯಾರೋ ಎತ್ಕೊಂಡ್ರು, ಪರವಾಗಿಲ್ಲ. ಇನ್ನೊಂದು ಆರ್ಡ್ರ್ ಆದರೂ ಬರುತ್ತೆ, ವೆಯ್ಟ್ ಮಾಡೋಣ. ಬನ್ನಿ, ಇಲ್ಲೆಲ್ಲ ನೆರಳಲ್ಲಿ ನಿಂತ್ಕೊಳ್ಳೋಣ ಗುರು.
ಸ್ನೇಹಿತರೆ, ಮೊದಲನೇ ಆರ್ಡ್ರ್ ಆದಮೇಲೆ ಮತ್ತೆ ಆರ್ಡ್ರ್ ಬೀಳ್ತಾ ಇರೋದು ಇದು ಎರಡನೇ ಆರ್ಡ್ರು ಇವಾಗಲೇ ಐದು ಹದಿಮೂರು. ಸೊ ತುಂಬ ಹೊತ್ತಾಯ್ತು ಆರ್ಡ್ರ್ ಬಿದ್ದಿಲ್ಲ. ಚಿಕ್ಕನಲ್ಲಿ ಅಂತೆ, ಯಾವುದೋ ಗೊತ್ತಿಲ್ಲ, ಬಟ್ ಎತ್ಕೊತೀನಿ. ಏನಕ್ಕಂದರೆ ಇಲ್ಲಿ ಕಾಯೋ ಬದಲು ಎತ್ಕೊಳೋದು ಬೆಸ್ಟು. ಪಿಕಪ್ ಆರುನೂರು ಮೀಟ್ರು, ಮತ್ತೆ ಹಿಂದಕ್ಕೆ ಹೋಗ್ಬೇಕು, ಬಂದಿದ್ದ ರೂಟಲ್ಲೇ ಹೋಗ್ಬೇಕು. ಸೊ ಬನ್ನಿ ಪಿಕಪ್ ಹತ್ರ ಹೋಗೋಣ. ಪೋರ್ಟರಲ್ಲ ಇದು, ಡಿಕ್ಕಿ ಅಂತ ಇಲ್ಲಿ ಇಡ್ಬೋದಲ್ಲ, ಇಟ್ಕೊಂಡು ಹೋಗ್ಬೋದಲ್ಲ? ಪೇಮೆಂಟ್ ಅಲ್ಲೇ ಮಾಡ್ತಾರೆ. ತೂಕ ನೀವು ಮಾಡ್ತೀರಾ ಅವ್ರು ಮಾಡ್ತಾರಾ? ನೀವೇ ಮಾಡ್ತೀರಾ? ಓಕೆ. ಸನ್ಸೆಟ್ ಯಾವ ರೇಂಜ್ಗಿದೆ ನೋಡಿ ಗುರು. ಆಹಾ ಹಾ, ನಿಮ್ಗೆ ಹೆಂಗೆ ಕಾಣಿಸ್ತಿದೆ ಇಲ್ಲ ಗೊತ್ತಿಲ್ಲ, ನನಗಂತೂ ಸಖತ್ತಾಗಿದೆ. ಆದರೆ ಈ ಅಕ್ಕಪಕ್ಕ ಇರೋ ವೆದರ್ನ ನೋಡಿದ್ರೆ ನಾನು ಏನಾದರೂ ನಮ್ಮೂರಿಗೆ ಬಂದ್ಬಿಟ್ಟಿದ್ದೀನಿ ಅಪ್ಪಿತಪ್ಪಿ, ಅದೇ ಥರ ಫೀಲ್ ಆಗ್ತಾಯಿದೆ. ಸೇಮ್ ಟು ಸೇಮ್ ನಮ್ಮೂರಿಗೆ ಬಂದಿರೋ ಫೀಲೇ ಆಗ್ತಾಯಿದೆ. ಚೆನ್ನಾಗಿದೆ ಒಂಥರ. ಈ ಕಡೆ ನೋಡುಗರು ರೋಡುಗಳು ಯಾವ ರೇಂಜ್ಗಿದ್ದಾವೆ ಅಪ್ಪ. ಈ ರೋಡಲ್ಲಿ ಏನಾದರೂ ಡೈಲಿ ಡ್ಯೂಟಿ ಮಾಡಿದ್ರೆ ಗಾಡಿಗಳ ಪರಿಸ್ಥಿತಿ ಅಷ್ಟೇ. ಪೊಲೀಸವ್ರು ಸರಿಯಾಗಿ ಇಟ್ಕೊಂಡವ್ರೆ ಯಾರು. ಅಂತೂ ಇಂತೂ ಲೊಕೇಶನ್ಸ್ ಬಂದೆ ಅನಿಸುತ್ತೆ. ಸ್ನೇಹಿತರೆ, ಕಸ್ಟಮರ್ ಲೊಕೇಶನ್ ಹತ್ರ ಇದ್ದೀನಿ. ಕಸ್ಟಮರ್ ಹೇಳ್ತಿದ್ದಾರೆ, ಅಂದರೆ ಬುಕ್ ಮಾಡಿರೋ ಕಸ್ಟಮರ್ ಹೇಳ್ತಿದ್ದಾರೆ ಇದ್ರ ಬ್ಯಾಕ್ ಸೈಡ್ ಇರಿ ಬರ್ತಾರೆ ಅಂತ. ಈ ಕಸ್ಟಮರ್ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಇಲ್ಲ ಸರ್ ಅಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಇದೆ ಸರ್ ಅಂತ. ಸರ್ ಎಕ್ಸ್ಟ್ರಾ ಪೇ ಮಾಡ್ತೀರಾ ಬರ್ತೀನಿ ಅಂತ ಹೇಳಿದ್ದೀನಿ. ಇರಿ ಇರಿ ಅಂತ ಕಟ್ಟೆ ಮಾಡಿದ್ರು. ಸೊ ಏನು ಗುರು ಇವತ್ತು ನಿಜವಾಗ್ಲೂ ಅದೇ ನಂತರ ಅಲ್ಲಿ ಇರ್ಲಾರ್ದು ಇರ್ವೇ ಬಿಟ್ಕೊಂಡು ಹಾಕಾಯ್ತು. ನಾನು ನನಗೆ ಅಲ್ಲಿ ಮಾರತ್ತಲ್ಲಿ ಬೆಲ್ಲಂದೂರು ಅಂತ ಏನೋ ಇತ್ತು, ನಾನು ಅದಕ್ಕೆ ಎತ್ಕೊಂಡೆ. ಇಲ್ಲಿ ನೋಡಿದ್ರೆ ಬೇರೆನೇ ತೋರಿಸ್ತಾ ಇದ್ದಾನೆ. ಇಲ್ಲಿ ಕಾಲ್ ಮಾಡ್ತಿದ್ದಾರೆ. ಹಲೋ ಹಲೋ ಮೇಡಮ್ ಹೇಳಿ.
ಅಣ್ಣ ಬನ್ನಿ ಅಣ್ಣ, ಎಕ್ಸ್ಟ್ರಾ ಪೇ ಮಾಡ್ತಾರಂತ ಹೇಳ್ತಿದಾರೆ ಅವರು, ಬನ್ನಿ.
ಹೌದಾ, ಓಕೆ. ಈ ನಂಬರ್ಗೆ ನನಗೆ ಲೊಕೇಶನ್ ಕಳಿಸಿ ಮೇಡಮ್.
ಕಳಿಸ್ತೀನಿ ಕಳಿಸ್ತೀನಿ, ಈಗಲೇ ಕಳಿಸ್ಕೊಡ್ತೀನಿ ನೋಡಿ.
ಓಕೆ, ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ?
ಇಲ್ಲಿಂದ ಹ- ಅಲ್ಲಿಂದ ಹಾರ್ಡ್ಲಿ ಒಂದೂವರೆ ಅಷ್ಟೇ ಅನ್ಸುತ್ತಣ್ಣ.
ಓಕೆ, ನನಗೆ ಕಳಿಸ್ಕೊಡಿ ಮೇಡಮ್ ಲೊಕೇಶನು.
ಈಗಲೇ ಕಳಿಸ್ತೀನಿ.
ಹಾಂ, ಸೊ ಇಲ್ಲಿಂದ ಒಂದೂವರೆ ಎಕ್ಸ್ಟ್ರಾ ಇದೆ ಅಂತಿದ್ದಾರೆ, ನೋಡೋಣ. ಒಂದು ಕಿಲೋಮೀಟ್ರಿಗೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಂತೆ, ಮತ್ತು ರಿಟರ್ನ್ ಖಾಲಿ ಬರಬೇಕಲ್ಲ ನನಗೆ. ನೋಡೋಣ. ಕಸ್ಟಮರ್ ಕಳಿಸಿದ್ದಾರೆ ಲೊಕೇಶನು. ಇಲ್ಲಿಂದ ನೋಡಿ ಎರಡೂವರೆ ಇದೆ. ಇ ಎಮ್ ನೋಡಿದ್ರೆ ನಾಲ್ಕು ಕಿಲೋಮೀಟ್ರ್ ಅಂತಿದ್ದಾರೆ. ಸಾರಿ, ಒಂದು ಕಿಲೋಮೀಟ್ರ್ ಅಂದರು, ಬಟ್ ನೋಡಿ ಇಲ್ಲಿಂದ ಮೂರು ಕಿಲೋಮೀಟ್ರ್ ಇದೆ. ನಮಗೆ ಮೋಸ ಮಾಡ್ತಾರಪ್ಪ. ಬಾತ್ಕೊರ ಅವಳು.
ಬಾತ್ ಕರೋ ಭಯ್ಯ. ಮೇಡಮ್, ಸೆಕ್ಯೂರಿಟಿ ಹತ್ರ ಮಾತಾಡಿ ಮೇಡಮ್. ಕಿಧರ್ ಸರ್ ಭೈ? Straight straight second left. Thank you. ಅಚ್ಚ ಸ್ಮೈಲೆ. ನೋಡಿ, ಬಿಲ್ಡಿಂಗ್ಗಳು ಕಾಡೆಲ್ಲ ಹೊಡೆದು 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 ನಾಶ ಮಾಡಿ ಬಿಲ್ಡಿಂಗ್ ಕಟ್ಟಿ ಸಾಯ್ತವ್ರೆ. ಬೆಂಗಳೂರನ್ನ ಹಾಳು ಮಾಡ್ತವ್ರೆ ಗುರು ಈ ಅಪಾರ್ಟ್ಮೆಂಟ್ಸ್ ಅವರು ಸೀರಿಯಸ್ ಆಗಿ. ಹಾಂ, ನೋಡಿ, ಇದೆಲ್ಲ ಕಾಡು ಆ್ಯಕ್ಚುಲಿ ಎಲ್ಲ. ನೋಡಿ ಹೆಂಗೆ ಕಟ್ತಾ ಇದಾರೆ. ನಮ್ಮನ್ನು ನಾವು ಒಂದು ಮನೆ ಕಟ್ಟೋಕ್ಕೋಸ್ಕರ ಎಷ್ಟೆಲ್ಲ ಪರದಾಡ್ತೀವಿ, ಜೀವನ ಪೂರ್ತಿ ಕಷ್ಟಪಡ್ತೀವಿ. ಆದರೆ ಇವ್ರುಗಳು ಕಾಡು ನಾಶನ ಮಾಡು. ಸೆಕೆಂಡ್ ಲೆಫ್ಟ್ ಕಿದ್ದಾರೆ ಬೈ. ಯಪ್ಪ, ನೋಡಿ ಹೆಂಗೆ ಕಟ್ತಾ ಇದ್ದಾರೆ. ಎಲ್ಲಿಂದ ಬರ್ತದೋ ನಮ್ಮ ಮುಂಡೆ ಮಕ್ಳಿಗೆ ದುಡ್ಡು.
ಮೆಸೇಜ್ ಹಾಕ್ತೀನಿ ಮೆಟೀರಿಯಲ್ ಬಂದಿದ ತಕ್ಷಣ. ಹ್ಞೂ, ಓಕೆ ಸರ್, thank you.
Port
ಹಾಂ, ಓಕೆ ಓಕೆ. ರವಿ, తీసుకో ಇದು.
ಪೋರ್ಟರಾ?
ಹಾಂ, ಪೋಟ್ರ್
ತೊಳೆ
ಇಷ್ಟೇನಾ?
ಅಷ್ಟೇ ಮೇಡಮ್. ಪೇಮೆಂಟ್ ಯಾರು ಮಾಡ್ತಾರೆ
ಅವ್ರಿಗೆ ಕಾಲ್ ಮಾಡಿ. ಚಾಟ್ ಸ್ಟಾರ್ಟ್ ಅಂತಲೇ ಸರ್ವರ್
हेलो।
ಸರ್? ಡ್ರಾಪ್ ಆಗಿ sir payment sir.
हाँ सर, तो कितना हुआ आपका? ट्रिप एंड कर दीजिए आपने।
Sorry,
trip and कर दीजिए।
ಹಲೋ, ಏನಲ್ಲಿ? ಹಲೋ,
सर, ट्रिप एंड कर दीजिए, मैं देता हूँ।
हाँ ठीक है ठीक है।
कितना हुआ है सर?
टू थर्टी फाइव हो गया, फिर two and half kilometres extra है
टू फिफ्टी कर दूँ?
सर। टू फिफ्टीन है सर। इधर से two and half kilometre, two and half, total five kilometre extra होगा ना।
तो कितना करूँ आपको? सेवेंटी कर देता हूँ।
ठीक है, टू सेवेंटी कर दो sir.
Thank you, thank you so much, bye. Thank you, bye. Thank you ಅಣ್ಣ.
Thank you ma'am.
Sir sir number?
Same number sir. ನೈ
Okay okay.
Arvind, thank you so much Arvind. Yeah, okay, bye.
मिल गया ना आपको?
हाँ, मिल गया, thank you.
Okay okay ma'am,
Yeah Arvind, bye.
bye bye.
ठीक है सर, देता हूँ।
ಟೂ ಫಿಫ್ಟಿ ಸಿಕ್ಸ್ ಆಗಿತ್ತು. ಸೊ ಎಕ್ಸ್ಟ್ರಾ ಆರ್ಡ್ರ್ ನಲ್ವತ್ತು ರೂಪಾಯಿಗೆ. ಆ್ಯಕ್ಚುಲಿ ನಾನು ಐವತ್ತು ರೂಪಾಯಿಗೆಲ್ಲ ಅಂದ್ಕೊಂಡಿದ್ದಿದ್ದು, ಅವ್ನು ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ಕೊಡ್ತೀನಿ ಅಂತಾನೆ. ಎರಡೂವರೆ ಕಿಲೋಮೀಟ್ರ್ ಬಂದಿದ್ದೀನಿ, ಎರಡೂವರೆ ಕಿಲೋಮೀಟ್ರ್ ಮತ್ತೆ ರಿಟರ್ನ್ ಹೋಗಬೇಕು. ನೋಡೋಣ ಎಷ್ಟು ತ್ರೀ ಹಂಡ್ರೆಡ್ ಹಾಕಿ ಅಂತ ಹೇಳಿದ್ದೀನಿ, ಹಾಕ್ತಾನೆ ಇಲ್ಲ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಸೊ ಗೊತ್ತಿಲ್ಲ ಎಲ್ಲಿದ್ದೀನಿ ಅಂತ. ಇಲ್ಲಿಂದ ನಮ್ಮ ಮನೆಗೆ ನೋಡೋಣ ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಯಾಕಂದರೆ ಇಲ್ಲಿಂದ ಆರ್ಡ್ರ್ ಸಿಗ್ತದೋ ಇಲ್ಲೋ ಕೂಡ ಗೊತ್ತಾಗ್ತಾಯಿಲ್ಲ. ಓಹೋ ಹೋ ಹೋ, ಇಪ್ಪತ್ತೈದು kilometre one and half hour ತೋರಿಸ್ತಾನೆ. ಈ ಕಡೆಯಿಂದ ಹೋದರೆ ಮೂವತ್ತೊಂದು ಕಿಲೋಮೀಟ್ರು ಎರಡು hour one hour thirty same one and half hour one and half hour ತೋರಿಸ್ತಾನೆ. ಹುಫ್ ವಾಪ. ಓಕೆ ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಏನೊಂದು ಆರ್ಡ್ರ್ ಬೀಳ್ತದ. ಎಷ್ಟು ಕಳಿಸ್ದ? ತ್ರೀ ಹಂಡ್ರೆಡ್ ಕಳಿಸ್ದ ಪ ಪುಣ್ಯಾತ್ಮ. Thank you sir, extra ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಮುನ್ನೂರು ರೂಪಾಯಿ. ಸೊ ಮುನ್ನೂರು ರೂಪಾಯಿ ಅಂದರೆ ನನಗೆ ಅವ್ನು ಟ್ಯಾ ಎಷ್ಟು ಕಟ್ ಮಾಡಿದ್ದಾನೆ? ಐವತ್ತೊಂದು ರೂಪಾಯಿ ಕಟ್ ಮಾಡಿದ್ದಾನೆ. ಐವತ್ತೊಂದು ರೂಪಾಯಿ ಇವ್ರ ಹತ್ರನೇ ತೊಗೊಂಡಂಗಾಯ್ತು. ಸೊ ನನಗೇನು ಲಾಸ್ ಈ ಆರ್ಡ್ರಲ್ಲಿ ಅಷ್ಟೊಂದೇನಿಲ್ಲ ಅನ್ಕೋ ಸ್ನೇಹಿತರೆ. ಸೊ ಫೈನಲಾಗಿ ಈಗೊಂದು ಆರ್ಡ್ರ್ ಅಂದರೆ ಪೋರ್ಟರಲ್ಲ ರ್ಯಾಪಿಡೋದಲ್ಲಿ ಬಿದ್ದಿದೆ. ಸೊ ಇದು ಬಂದ್ಬಿಟ್ಟು ಇರಪ್ಪ ಕಸ್ಟಮರ್ಗೆ ಮೆಸೇಜ್ ಹಾಕೋಣ, ಪಿಕಪ್ ಪ್ರೊಸೀಜರ್ ಇದೆ. One seven
Four seven nine seven four seven nine seven four seven. Yeah,
ಹಾಂ ಹಾಂ ಜಾ ಸಕ್ತೆ. ಸೊ ಎಕ್ಸಾಕ್ಟಾಗಿ ಸಿ ವಿ ರಾಮನ್ ನಗರ, ಇಂದಿರಾನಗರ ಬಿಟ್ಟು ಮುಂದೆ. ಸೊ ಅಲ್ಲಿಂದ ನಮಗೆ ಮನೆ ಕಡೆ ಹೋಗೋಕ್ಕೆ ಒಂದು ಸ್ವಲ್ಪ ಈಸಿ ಆಗುತ್ತೆ ಸೊ ರ್ಯಾಪಿಡೋದಲ್ಲಿ. ಸೊ ಈಗ ಪೋರ್ಟರ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸುಮ್ಮನೆ ಪೋರ್ಟ್ರಲ್ಲಿ ಯಾವುದಾದ್ರು ಬೇರೆ ಆರ್ಡ್ರ್ ಬಿದ್ದರೆ ಅವಾಗ ಸುಮ್ಮನೆ ಡಿಲೇ ಆಗುತ್ತೆ. ಸೊ ಪೋರ್ಟರ್ ಆಫ್ ಮಾಡಿಕೊಂಡೆ, ರ್ಯಾಪಿಡೋದಲ್ಲಿ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊತಿದ್ದೀನಿ. ಏನಕ್ಕಂದರೆ ನಿಮಗೆ ಲಾಸ್ಟು ನಾನು ಮುಂದೆ ಅಂದರೆ ಹಳೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಈಗ ನೋಡಿ ಪೋರ್ಟರು ಅನ್ಫಾರ್ಚುನೇಟ್ಲಿ ಅಡ್ರೆಸ್ ಗೊತ್ತಾಗ್ದಿರಾ ಈ ಕಡೆ ಬಂದ್ಬಿಟ್ಟೆ ನಾನು ಸರ್ಜಾಪುರ ರೋಡ್ ಕಡೆ. ಸೊ ಈಗ ಏನು ಮಾಡಲಿ, ಇಲ್ಲಿಂದ ಆರ್ಡ್ರುಗಳು ಬೀಳ್ತಾ ಇದ್ದಾವೆ, ಬಟ್ ಎಲ್ಲ ಸರ್ಜಾಪುರ, ಆನೇಕಲ್ಲು, ಬನ್ನೇರುಘಟ್ಟ ಈ ಕಡೆ ಬೀಳ್ತಾಯಿದೆ. ಆ ಕಡೆ ಹೋದರೆ ನಮಗೆ ಮನೆ ಕಡೆ ದೂರ ಆಗುತ್ತೆ. ಸೊ ಅದರಿಂದ ಇಲ್ಲಿಂದ ರ್ಯಾಪಿಡೋ ಆನ್ ಮಾಡಿಕೊಂಡು ರ್ಯಾಪಿಡೋ ಕಸ್ಟಮರ್ ಬುಕ್ ಮಾಡಿಕೊಂಡು ಇಲ್ಲಿಂದ ಡೈರೆಕ್ಟಾಗಿ ಸಿ ವಿ ರಾಮನ್ ನಗರ್ ಬಿದ್ದಿದೆ. ಶಿಟ್, ಸಿ ವಿ ರಾಮನ್ ನಗರ್ ಕಡೆ ಬಿದ್ದಿದೆ. ಸಿ ವಿ ರಾಮನ್ ನಗರ್ ಕಡೆ ಹೋದರೆ ಅಲ್ಲಿಂದ ಹಲಸೂರು, ಹಿಂಗೆ ಈ ಕಡೆ ಹೆಂಗೆ ಬೀಳ್ತದೆ ಮನೆ ಕಡೆ, ಹಂಗೆ ಮನೆ ಕಡೆ ಹೋಗ್ಬಿಡ್ಬೋದು. ಸೊ ಬನ್ನಿ,
thank you.
helmet. Thank you sir.
This is straight.
Straight dead end R thank you.
Thank you.
One second. Payment ma'am.
ಹಾಂ, payment Google Pay.
ಹಾಂ, nine zero.
Entertainment.
Yeah, that one only.
What's the cost it showing now?
Two hundred and two one five.
Two twenty five.
Yeah, no, two one five.
Two one. This won't fall, huh?
Sorry?
No, it won't fall down, right?
ಅಲ್ಲ, ಕೆಳಗಡೆ ಇಟ್ಕೋಬೇಕಾ?
ಹಾಂ, ಅಲ್ಲ ಅಲ್ಲ, ಕೆಳಗಡೆ ಅಲ್ಲ, ಸ್ಟ್ರೈಟೇ ಇಟ್ಕೊಳ್ಳಿ.
ಹಿಂಗೆ ಅಲ್ಲ?
ಹಾಂ ಹಾಂ, ಬೀಳಲ್ಲ.
ಓಕೆ, ಇಲ್ಲ ಇಲ್ಲಿ ಇದು ಮಾಡ್ತೀನಿ.
ಚೆಕ್ ಮಾಡ್ಕೊಳ್ಳಿ.
Okay, thank you, thank you ma'am.
Thank you.
Swiggy Porter.
Porter.
ಹಾಂ, D for Delhi four zero two. जा सकते हैं? किधर से डी ब्लॉक भाई? हाँ, Dead end.
Dead end. Dead end left.
Hello, response ಕರೆಕ್ಟಾಗಿ ಮಾಡು.
Dead end left. बोल देते डेड एंड लेफ्ट. गाड़ी अलाउड नहीं है.
D four zero two, thank you sir. ಸ್ನೇಹಿತರೆ, ಸೊ ಇವತ್ತಿನ ಲಾಸ್ಟ್ ಆರ್ಡ್ರ್ ಇದೆ. ಸೊ ಈ ಆರ್ಡ್ರು ಮುಗಿದ ಮೇಲೆ ಮನೆ ಕಡೆ ಹೋಗೋದೆ. ಒಂಬತ್ತು ಹದಿನಾಲ್ಕು ಆಗಿದೆ. ಎಷ್ಟಪ್ಪ ಅಂದರೆ two twenty five. So two twenty five total amount ಎಷ್ಟಾಯಿತು ಅಂತ ತೋರಿಸ್ತೀನಿ ನೋಡಿ. ಇದಿನ್ನೂ ರಿಫ್ಲೆಕ್ಟ್ ಆಗಲಿಲ್ಲ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಅಂದರೆ ಲೈಕ್ ಲಿಫ್ಟಲ್ಲಿದ್ದೀನಲ್ಲ, ಒಂದೆರಡು ಸೆಕೆಂಡ್ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಷ್ಟಪ್ಪ ಆಯಿತು ಅರ್ನಿಂಗ್ಸು ಅಂದರೆ, ಸೊ ಟೋಟಲು ಐದು ಐನೂರ ಹದಿನೆಂಟು, ಆರು ಅವರ್ ಲಾಗಿನ್ನು, ಆರು ಅವರ್ ಆಗಿಲ್ಲ ಆ್ಯಕ್ಚುಲಿ. ಎಷ್ಟು ಗಂಟೆಗೆ ಆನ್ ಮಾಡಿದ್ದು? ಐದಿಂದ ಆರು, ಆರಿಂದ ಏಳು, ಏಳರಿಂದ ಎಂಟು, ಎಂಟರಿಂದ ಒಂಬತ್ತು. ಓಕೆ, ನಾಲ್ಕು ನಾಲ್ಕೂವರೆ ಅವರ್ ಆಗಿದೆ. ನಾಲ್ಕೂವರೆ ಅವರ್ಗೆ ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ, ಪೋ ರ್ಯಾಪಿಡೋದಲ್ಲಿ ಒಂದು ನೂರ ಅರವತ್ತಾರು ಪ್ಲಸ್ ಪೋರ್ಟರಲ್ಲೊಂದು ಐನೂರ ಹದಿನೆಂಟು, ಆರುನೂರ ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಸೊ ಟೋಟಲ್ ಇವತ್ತಿನ ಅರ್ನಿಂಗ್ಸು ಆರುನೂರ ಎಂಬತ್ನಾಲ್ಕು. ಪರವಾಗಿಲ್ಲ. ಒಂದು ಸ್ವಲ್ಪ ನಾನು ಲಾಂಗ್ ಲಾಂಗ್ ಎತ್ಕೊಂಡು ಎಲ್ಲೆಲ್ಲ ಹೋಗ್ಬಿಟ್ಟೆ, ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು. Wrong location, customer wrong location, ಅದು ಇದು ಅಂತ ಟ್ರಾಫಿಕ್ಕು ಹಾಲು ಮೂಲು ಗೊತ್ತಿಲ್ಲದಿರೋ ಏರಿಯಾಗಳಿಗೆ ಹೋಗ್ಬಿಟ್ಟು ಸ್ವಲ್ಪ ತಲೆ ಕೆಟ್ಟುತ್ತೆ ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಮ್ಮ ಚಾನಲ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಬೈ ಫ್ರೆಂಡ್ಸ್.